ನನಗೆ ಭಾಷಣ ಮಾಡಕ್ ಬರಂಗಿಲ್ಲ, ಆದರೂ ಆಶೆಲಿಂದ ಫಸ್ಟ್ ಟೈಮ್ ಭಾಷಣ ಮಾಡ್ತೀನಿ, ಕ್ಷಮೆ ಇರಲಿ. ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗುರುಗಳ ಪಾದಗಳಿಗೆ ನಮಸ್ಕಾರ ಮಾಡುತ್ತಾ ನನ್ನ ಅನಿಸಿಕೆಗಳನ್ನು ಇಳಿಸ್ತೇನೆ. ಎಲ್ಲರಿಗೆ ಒಬ್ಬೊಬ್ಬರು ಗುರುದ್ರ, ನನಗೆ ಪಂಚಗುರುಗಳು ಇದಾರೆ. ಪಂಚಗುರು ಐದು ಮಂದಿ ಗುರುಗಳಿದಾರೆ. ಯಾವ ಜನ್ಮದ ಪುಣ್ಯನೋ ಒಬ್ರು ಜಗದ್ಗುರು ಅದಾರ, ಅವರು ರಾಘವೇಂದ್ರ ಕುಷ್ಟಗಿ. ರಾಘವೇಂದ್ರ ಕುಷ್ಟಗಿ ಅಂದ್ರೆ ಪ್ರಗತಿಪರ ಹೋರಾಟಗಾರರು, ಚಿಂತಕರು, ಸಾಮಾಜಿಕ ಚಿಂತಕರು. ನಾನು ವಿದ್ಯಾರ್ಥಿ ಜೀವನದಲ್ಲಿ ಆಟೋ ಓಡಿಸ್ತಿದ್ದೆ. ನಾನು ಬಹಳ ಬೆರಿಕಿದ್ದೆ, ಬಹಳ ಜಗಳ ಮಾಡ್ತಿದ್ದೆ. ಅಂತ ಸಮಯದಲ್ಲಿ ರಾಘವೇಂದ್ರ ಗುರುಗಳು ನನಗೆ ಪರಿಚಯ ಆಗಿ ನಾನು ಅವ್ರ ಮನೆಯಲ್ಲೇ ಊಟ ಮಾಡ್ತಾ ಆಟೋ ನಡೆಸಿದೆ. ನನ್ನ ಬೆರಿಕಿತನ, ನನ್ನ ಬಹಳ ಕೆಟ್ಟ ನೋಡಿ ನನ್ನ ಆಟೋ ಚಾಲಕರ ಸಂಘದ ಕಾರ್ಯದರ್ಶಿ ಮಾಡಿದವರು. ನಂತರ ಅದಾದ ನಂತರ ಯಾವುದೋ ಒಂದು ಕಾರಣದಿಂದ ಬಿ ಎಸ್ ದೇಶಪಾಂಡೆ ಅವರು ಪತ್ರಿಕೆಯಲ್ಲಿ ನನಗೆ ಕೆಲಸ ಮಾಡೋದು ಬಿಟ್ರು. ಅವ್ರ ಮನೆಯಲ್ಲಿ ಮಿಷಿನ್ ಒರೆಸೋದು, ಪತ್ರಿಕೆ ಹಂಚೋದು ಕೆಲಸ ಮಾಡಿದೆ. ತದನಂತರ ಪತ್ರಿಕೆ ತಂದೆ. ಅದಾದ್ಮೇಲೆ ಅನಿವಾರ್ಯ ಕಾರಣದಿಂದ ರಾಯಚೂರು ಬಿಟ್ಟು ಈ ನಗರ ಬಂದ್ ಬಂದ್ವಿ. ಮತ್ತೆ ಇಲ್ಲಿ ಅವರು ಅದೇ ಗುರುಗಳೇ ಸಿಕ್ಕರು. ಅಲ್ಲಿ B S B S Deshpande ಅವರು ಮತ್ತು ರಾಘವೇಂದ್ರ ಕೃಷ್ಣ ಕುಲಕರ್ಣಿ ಅವರು ಮತ್ತು ಇಲ್ಲಿ ನರಸಿಂಹರಾವ್ ಸರ್ಕಿಲ್ ಅವರು. ನನ್ನ ಪುಣ್ಯನ ಹೆಂಗಿದೆ ನೋಡು, ಆ ಆ ವಂಶ ಪರ ಆ ಪರಂಪರೆಯಲ್ಲೇ ನಾನು ಗುರುಸ್ಥಾನ ಪಡೆದೆ. ತದನಂತರ ಆ ಇಬ್ಬರು ಗುರುಗಳಾದ್ಮೇಲೆ ಆ, ಇಲ್ಲಿ ಸ್ಥಳೀಯವಾಗಿ ಬಂದ್ಮೇಲೆ ಆ ಪ್ರಪ್ರಥಮವಾಗಿ ಹೆಚ್ಚಿನ ಆಸಕ್ತಿ ಅಂದ್ರ ದೇವರ ಗುಂಡುಗುರ್ತಿ ಗುರುಗಳು, ಅವ್ರ ಸಂಪರ್ಕ ಆಯ್ತು. ಅವ್ರ ಸಂಪರ್ಕ ಏನಪ್ಪ ಸಾಬ್ರಿ, ಹಿಂಗಿದ್ರೆ ಹಿಂಗ, ಹಂಗ್ ಮಾಡ್ಬೇಕು, ಹಿಂಗ್ ಮಾಡ್ಬೇಕು, ಆಧ್ಯಾತ್ಮಿಕ ಬರ್ಬೇಕು. ಅವರು ನಾವು ಓದ್ ಸಂಘ ಏನೋ ಹೇಳ್ತಾ ಇದ್ರು. ನಾನು ಪತ್ರಕರ್ತನಾಗಿದ್ದವನು ಈ ಲೈನ್ಗೆ ಹೆಂಗ್ ಬರ್ಬೇಕು ಚಿಂತನೆ ಮಾಡ್ತಿದ್ದೆ. ಅದಾದ ನಂತರ ಜರಿದನ್ ಪಾಶ ತಾತ್ನೂರ್ ದೋಸ್ತ ಹೇಳಿದೆ, ಅವರು ಕೂಡ ನನಗೆ ಇದೇ ಹೇಳ್ತಿದ್ರು. ಇದು ಹೇಳಿದ್ಮೇಲೆ ಆಯ್ತು, ಎಲ್ಲಾ ಗುರುಗಳು ಹೇಳಿದ್ರು, ಆದ್ರೂ ನನ್ನ ಪಾಲಿಗೆ ಐದು ಮಂದಿ ಪಂಚ ಪೀಠಗಳು ಗುರುಗಳು ಸಿಕ್ಕಾರ. ಅದಕ್ಕಿಂತ ವಿಶೇಷವಾಗಿ ರಾಘವೇಂದ್ರ ಕುಷ್ಟಗಿ ಅವರು ಜಗದ್ಗುರುಗಳವರು, ಅವರು ಒಂದು ಆ, ಮಾರ್ಗದರ್ಶನದಿಂದ ಈ ಮಟ್ಟಿಗೆ ಬಂದ್ರಿ. ಆ, ತದನಂತರ ಏನಾಯ್ತು, ಒಂದು ಹತ್ತು ವರ್ಷ ಕೆಳಗಡೆ ಆ ಪೂಜಾ ಆ, ಕಲ್ಯಾಣ ಕರ್ನಾಟಕದಲ್ಲಿ ಒಬ್ಬ ಸಂತ ಶಿಶುನಾಳ ಶರೀಫ್ ಅಂತ ಜೋಳದಡಿಗೆ ಬಡೆ ಸಾಬ್ರ ದರ್ಶನಕ್ಕೆ ಹೋದ್ವಿ. ನಮ್ಮ ನರಸಿಂಹರಾವ್ ಸರ್ಕಲ್ ಸಾಬ್ರ ಕರ್ಕೊಂಡ್ರು. ನನಗೆ ಅವ್ರ ಬಗ್ಗೆ ಏನು ಗೊತ್ತೇ ಇಲ್ಲ. ಮೊದಲನೇ ಸಲ ಬಂದ್ವಿ, ಎರಡನೇ ಸಲ ಹೋದ್ವಿ, ಮೂರನೇ ಸಲ ನನ್ನ ಕುಟುಂಬದೊಂದಿಗೆ ಹೋದ್ವಿ. ಅಲ್ಲಿ ಏನಾಯ್ತು, ಏನು ಆಶ್ಚರ್ಯ ಗೊತ್ತಲ್ಲ, ಅವ್ರ ಒಂದು ಆಶೀರ್ವಾದದಿಂದ ಆ, ನಾನು ಬದಲಾವಣೆ, ನನ್ನ ಸಂಸಾರ ಬದಲಾವಣೆ ಆಯ್ತು, ನನ್ನ ಮಕ್ಕಳು ಶಿಕ್ಷಣದಲ್ಲಿ ಬಂದ್ರು. ಆ ಆ, ಗುರುಗಳ ಆಶೀರ್ವಾದದಿಂದ ನನಗೆ ಒಂಥರ ಭಾರಿ ಬದಲಾವಣೆ ಇದೆ. ಆದ್ಮೇಲೆ ತದನಂತರ ಬರ್ತಾ ಬರ್ತಾ ಆ, ಬಡೆ ಸಾಹೇಬರು ರಾಮದಾಸರು ಆರಾಧನೆಗೆ ಹೋಗ್ತಾಂಡ, ನಾನು ಇಷ್ಟೆಲ್ಲ ಮಾಡ್ತೇನೆ, ನಾನು ರಾಮದಾಸರು ಆ ಆ ಸೇವೆ ಯಾಕೆ ಮಾಡಬಾರ್ದು ಅಂತ ಒಂದು ಸಣ್ಣ ಚರ್ಚೆ ನಡೀತು. ಅಷ್ಟರೊಳಗಾಗಿ ಆ ರೈತ ಮುಖಂಡ ಜಿ ಬಸವ ನಾಯಕ್ ಬಂದು, ಏ ತಮ್ಮ ಹಂಗ್ಯಾಕ್ ಮಾಡ್ತಮ್ಮ, ಇದು ಹಿಂಗ್ ಮಾಡು, ಇದು ಕಟ್ಟು, ಇದು ಒಳ್ಳೇದಾದ, ಈ ಅವ್ರು ಹೇಳಿದ ಚಲೋ ಅದ, ಅವ್ರು ಹೇಳಿದ ಚಲೋ ಅದ, ಹೆಂಗೆ ನಿಮ್ ಗುರುಗಳು ನರಸಿಂಹರಾಜ ಸಾಹೇಬರು ನಿನಗೆ ದರ್ಶನ ಮಾಡಿದಾರ, ನೀ ಪಾವನಾಗಿದ್ದಿ ಅಂತ ಸಲಹೆ ಕೊಟ್ಟ ಮೇಲೆ ಎಲ್ಲರ ಅಭಿಪ್ರಾಯದ ಮೇರೆಗೆ ಈ ಒಂದು ಶ್ರೀ ರಾಮಾಂಕಿತ ಶ್ರೀರಾಮದಾಸ ಬಡೇಸಾಬ್ ಸರ್ವಧರ್ಮ ಭಾವೈಕ್ಯತೆ ಶಕ್ತಿಪೀಠ ಅಂತ ಒಂದು ಚಿಂತನೆಯಿಂದ ಆ ಹೆಸರು ನಾಮಕರಣ ಮಾಡಿಸಿದ್ವಿ. ಅಲ್ಲಿ ಸುಮಾರು ಒಂದು ಹತ್ತು ಹದಿನೈದು ಜನ ಹಿರಿಯರನ್ನು ಕೇರಿಸಿ ಸಭೆ ಮಾಡಿ, ಆ ಸಭೆ ಎಲ್ಲರೂ ಸಂತೋಷ ಪಟ್ಟ ನಂತರ ಅದನ್ನ ರಾಯಚೂರಿಗೆ ಹೋಗಿ ಅಲ್ಲಿ ರಿಜಿಸ್ಟ್ರೇಷನ್ ಕೊಟ್ಟು ರಿಜಿಸ್ಟ್ರೇಷನ್ ಮಾಡ್ಕೊಂಡು ಬಂದ್ವಿ. ಇನ್ನೇನ್ ಮಾಡ್ಬೇಕು, ಉದ್ಘಾಟನೆ ಮಾಡ್ಬೇಕು. ನಾ ಜೋಳಿಗೆ ಮುತ್ತಿದ್ದಂಗ ನನ್ನಲ್ಲಿ ಏನೇ ಇಲ್ಲ. ಏನ್ ನಾನು ಏನ್ ಕೇಳ್ಬೇಕು, ಸ್ವಾಮಿಯವ್ರನ್ನ ಕೇಳ್ಬೇಕು, ಬೇರೆ ಯಾರು ಕೊಡಂಗಿಲ್ಲ. ಏನ್ ಮಾಡ್ಬೇಕು ಅಂತ ಬಂದಾಗ ಇಲ್ಲಿ ತಾತನ ಹತ್ರ ಬಂದೆ, ಜೈಲಿನ ಪಾಶ್ ತಾತನ ಹತ್ರ. ಅವ್ರು ಏನೋ ತಾತ ನನಗೆ ಹಿಂಗ್ ಮಾಡ್ಬೇಕಂದ್ ಮನೆಯಪ್ಪ, ಮತ್ತೆ ಸಹಾಯ ಮಾಡ್ಬೇಕಂದೆ. ನಾ ಏನ್ ಮಾಡ್ಲಪ್ಪ, ನಿನಗೆ ಎಷ್ಟು ರೊಕ್ಕ ಬೇಕಂದ್ರೆ, ಏ ರೊಕ್ಕಕ್ಕೆ ಏನ್ ಬೇಡಪ್ಪ, ನನಗೆ ಕಲ್ಯಾಣ ಮಂಟಪ ಸಹಾಯ ಮಾಡ್ತೆ. ಅವರು ತಕ್ಷಣ ಕಲ್ಯಾಣ ಮಂಟಪ ಹೋಗ್ಬೇಕಂದ್ರು. ಇನ್ನು ಊಟದ ಬೇಕಲ್ಲ, ಮತ್ತೆ ಅಪ್ಪರ ಹತ್ರ ಹೋದೆ ಎಲ್ಲಿ ಮತ್ತೆ ಅನಿವಾರ್ಯ ಅವರೇ ಅಲ್ಲ ನಮ್ಗೆ ದಾರಿ ತೋರಿಸೋರು. ಗುಂಡು ಗುರ್ತಿಗೆ ಅಪ್ಪ ಹಿಂಗಾದಪ್ಪ, ಮತ್ತೆ ಹಿಂಗ್ ಕಾರ್ಯಕ್ರಮ ಮಾಡಕತ್ತೀನಿ, ಏನ್ ಬೇಕಂತೇಳಪ್ಪ, ಎಷ್ಟ್ ಜನ ಬರ್ತಾರೋ ಗೊತ್ತಿಲ್ಲಪ್ಪ, ನಾವು ನೀವು ಶರಣರು ಹೆಚ್ಚು ಬರ್ಬೋದು, ಊಟದ ನೀವು ಅಂದೆ. ಆಯ್ತಂದ್ರು. ಆ ತದನಂತರ ಇನ್ನಿತರ ಖರ್ಚುಗಳು, ಬೆಂಗಳೂರು ಸ್ನೇಹಿತರು, ಬೇರೆ ಬೇರೆ ದಾನಿಗಳು, ತದನಂತರ ಮಾಂತಯ್ಯ ಸ್ವಾಮಿಯವರು, ಇವರು ಎಲ್ಲರೂ ಸೇರಿ ಈ ಕಾರ್ಯಕ್ರಮ ರೂಪರೇಷನ್ ಆಯ್ತು. ಈ ಕಾರ್ಯಕ್ರಮ ರೂಪರೇಷನ್ ಆದ್ಮೇಲೆ ನಾನು ಕಳೆದ ಸಲ ಡಿಸೆಂಬರ್ ಇಪ್ಪತ್ತೈದರಲ್ಲಿ ಲಿಂಗದಳ್ಳಿ ಬಂದೆ. ಲಿಂಗದಳ್ಳಿಯಲ್ಲಿ ಒಬ್ಬ ಬಸವರಾಜ ನಾಯಕನ್ ಸಿಕ್ಕರು. ಅವ್ರು ಏನಿದ್ರು, ಏ ಅಪ್ಪರ ನೀವು ಬಂದದ್ದು ಬಹಳ ಚಲೋ ಮಾಡ್ರಿ, ನಮ್ಮ ತಂದೆ ರಾಮದಾಸ್ಗೆ ನಡೆದು ನಾವು ಹುಟ್ಟಿನಂತ ನಮ್ಮ ಮಕ್ಕಳಿದ್ರಂತ ನಮ್ಮ ತಂದೆಗೆ ಅಂತ ಬಹಳ ಅವ್ರು ಎಮ್ಮೆಲಿಂದ ಹೇಳ್ಕೊಂಡ್ರು. ಇಷ್ಟೆಲ್ಲ ಇವ್ರು ಹೇಳ್ತಾರ, ನಾವು ರಾಮದಾಸರ ಸೇವೆ ಯಾಕೆ ಮಾಡ್ಬಾರ್ದು ಅಂತ ತಿಳ್ಕೊಂಡು ಈ ಒಂದು ಸಂಸ್ಥೆ ಹುಟ್ಟಾಕಿ ಇವತ್ತು ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ದಾನದಿಂದ, ಗುರುಗಳ ಆಶೀರ್ವಾದದಿಂದ ಈ ಒಂದು ಕಾರ್ಯಕ್ರಮ ನಡೆಸ್ತಾ ಇದ್ದೇನೆ. ಆ ನಂತರ ಇನ್ನೊಂದು ಅದೇ ಸಂದರ್ಭದಲ್ಲಿ ಮತ್ತೊಂದು ಬಸವರಾಜ್ಯ ಕಾರ್ಯಕ್ರಮ, ಈ ಆ ಜೈರ ಪರಮ ಪೂಜ್ಯ ಜೈರತಿನ್ ಪಾಷಾ ಖಾದ್ರಿ ತಾತ್ನವರಿಗೆ doctor B R Ambedkar national fellowship ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅವಾರ್ಡ್ ಪುರಸ್ಕೃತರಾಗಿದ್ರು. ಈ ನನ್ನ ನಂದೇ ಸ್ವಾರ್ಥಕವಾಗಿ ಮಾಡ್ಕೊಂಡ್ರೆ ಈ ಕಾರ್ಯಕ್ರಮ ನನ್ನ ಸ್ವಾರ್ಥ ಅನಿಸ್ತದೆ ನನಗೆ. ಮತ್ತೆ ಅವ್ರಿಗೆ ಪೂಜಾರಿಗಳಿದೆ, ಇಲ್ಲ ಅಪ್ಪಾಜಿ ನಿನ್ನ ನಿನ್ನ ಅಭಿನಂದನಾ ಕಾರ್ಯಕ್ರಮ ಮಾಡ್ತೀವಿ ಅಂದ್ರೆ ಅವರು ಒಪ್ಪಿಕೊಂಡ್ರು. ಆ ಎರಡೂ ಸೇರಿ ಅವ್ರ ಅಭಿನಂದನಾ ಮತ್ತು ಉದ್ಘಾಟನಾ ಕಾರ್ಯಕ್ರಮ ನೆರವೇರಿಸಿಕೊಟ್ಟಂತ, ಅವ್ರು ನನಗೆ ಸಹಕಾರ ಮಾಡಿದಂತ ಆ ಗುರುಗಳಿಗೆ ನಮಸ್ಕರಿಸ್ತಾ, ಪ್ರತಿ ವರ್ಷ ನನಗೆ ಇದೇ ವರ್ಷ ಇದೇ ರೀತಿ ಆಶೀರ್ವಾದ ಮಾಡಲಿ, ಸರ್ವಧರ್ಮದ ಸೇರಿ ಸರ್ವಧರ್ಮ ಕಾರ್ಯಕ್ರಮ ನಡೆಸಬೇಕಂತ ಅವರಲ್ಲಿ ಬೇಡಿಕೊಳ್ಳುತ್ತಾ ಈ ನನ್ನ ಕಾರ್ಯಕ್ರಮ ಮುಗಿಸ್ತೇನೆ. ತಮ್ಮೆಲ್ಲರಿಗೂ ಧನ್ಯವಾದಗಳು.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.